ಇಂಜಿನಿಯರಿಂಗ್ ಮಾಡ್ತಾನೆ, ಒಳ್ಳೆ ಡೇಟಾ ಸೈಂಟಿಸ್ಟ್ ಆಗಬೇಕು ಅಂತ. ತಂದೆ ಇಲ್ಲದ ಹುಡುಗ ಅವನು petrol bunk C N G ಬಂಕಲ್ಲಿ operator ಕೆಲಸ ಮಾಡ್ತಿದ್ದಾನೆ.
ನಮ್ಮ ಅಪ್ಪಾಜಿಗೆ ಆಸೆ ಇತ್ತು ನಾನು ಓದಬೇಕು, ಏನೋ ಒಂದು ಲೆವೆಲಿಗೆ ಬರಬೇಕು ಅಂತ, ಒಂದು ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತ. ಮನೆ ಕಳಕ್ಕೆ ಹೋಗ್ತಿರೋ ನನಗೆ ಅದು ನೆನಪಾಗೋದು ನಮ್ಮಪ್ಪ ಹೇಳಿದ ಮಾತು. ಈಗ ಹೆಂಗಂದರೆ ನೈಟ್ ಹೊತ್ತು ಸ್ವಲ್ಪ ಟೈಮ್ ಇರುತ್ತೆ, ಮಧ್ಯೆ ಗ್ಯಾಪ್ ಸಿಗುತ್ತಲ್ಲ, ಆ ಟೈಮಲ್ಲಿ ಓದ್ಕೋಬೋದು ಅಷ್ಟೇ. ಮುಂಚೆ ಅಂದರೆ ಕ್ಯಾಟ್ರಿಂಗ್ ಹೋಗ್ತಿದ್ದೆ, ಅಡುಗೆ ಬಡ್ಸೋದಿರುತ್ತಲ್ಲ, ತರಕಾರಿ ಅಂಗಡಿಗಳಿರುತ್ತಲ್ಲ, ಅಲ್ಲಿ ಕೆಲಸ ಮಾಡಿದೆ ಒಂದು ತಿಂಗಳು. ಅಂದರೆ ಎಲ್ಲೆಲ್ಲಿ ಸಿಗುತ್ತಲ್ಲ ಮಾಡ್ತೀನಿ ಅಷ್ಟೇ. ಆರು ಅವರ್ ನಿದ್ದೆ ಮಾಡ್ಕೊಂಡು ಇನ್ನೇನು ಆಮೇಲೆ ಟಾ ಮಾಡ್ಕೋಬೋದಲ್ಲ. ಒಂದ್ಸತಿ ಹೆಂಗೋ ಟಾಪರ್ ಆಗಿಬಿಟ್ಟಿದ್ದೆ, ಫುಲ್ ಖುಷಿ ಖುಷಿ ನಮ್ಮ ಅಪ್ಪಾಜಿಗೆ ಅವತ್ತು. ಯಾರು ಬಂದರೂ ನಮ್ಮ ಎಲ್ಲರ ಕೈಲಿ ಹೇಳ್ಕೊಳ್ಳೋದೆಲ್ಲ ಇದು ಮಾಡೋರು. ಬಟ್ ಅನ್ಸುತ್ತೆ ಇವಾಗ ಇದ್ದಿದ್ರೆ ಒಂದೊಂದಕ್ಕೂ ಎಷ್ಟು ಖುಷಿ ಪಡೋರು ಅನ್ಸುತ್ತೆ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ.
ನಿಮ್ಮ ಹೆಸರು ಪರಿಚಯ ಹೇಳಿ.
ಭರತ್, ಮಂಡ್ಯದಿಂದ ಬಂದ, ಮಂಡ್ಯ ನಾಗಮಂಗಲ ತಾಲೂಕಲ್ಲಿ ಅಡೇನಹಳ್ಳಿ ಅಂತ.
ಅಡೇನಹಳ್ಳಿ. ಎಷ್ಟು ನಿಮ್ಗೆ ಏಜು?
ಏಜು ಈಗ ಇಪ್ಪತ್ತು ತುಂಬಿದೆ.
ಏನು ಮಾಡ್ತಾಯಿದ್ದೀರಿ ಈಗ?
ಇಂಜಿನಿಯರಿಂಗ್ ಕಂಪ್ಯೂಟರ್ ಸೈನ್ಸ್ second second year, Kumbalagodu ಹತ್ರ ಡಾನ್ ಬಾಸ್ಕೋ ಕಾಲೇಜ್.
ಇಲ್ಲೇನು ಮಾಡ್ತಾಯಿದ್ದೀರಾ?
ಇಲ್ಲಿ ಅಂತಂದರೆ ಮನೆ ಸ್ವಲ್ಪ ಪ್ರಾಬ್ಲಮ್ ಅಲ್ವಾ, ಕಾಲೇಜಿಗೆ ಹೋಗೋಕ್ಕೆ ಆಗಲಿ, ಫೀಸ್ಗೆ ಆಗಲಿ, ಈಗ ನನ್ನ ಖರ್ಚುಗಳಿಗೆ ಆಗಲಿ ಎಲ್ಲ ಬೇಕಲ್ಲ, ಅದಕ್ಕೋಸ್ಕರ ನೈಟ್ ಶಿಫ್ಟ್ ಕೆಲಸ ಮಾಡ್ತೀನಿ ಅಲ್ಲಿ ಸಿ ಎನ್ ಜಿ ಗ್ಯಾಸಲ್ಲಿ.
ಹಾಂ ಹಾಂ ನೈಟ್ ಶಿಫ್ಟು.
ಹಾಂ ಹಾಂ
ಓಕೆ, ಏನು ಕೆಲಸ?
ನೈಟ್ ಒಂದು ಸಿ ಎನ್ ಜಿ ಗ್ಯಾಸ್ ಇದು ಮಾಡೋದು.
ಗ್ಯಾಸ್ ಹಾಕೋ ಆಪ್ರೇಟ್ರು.
ಹಾಂ ಗ್ಯಾಸ್ ಅಂದರೆ ನೈಟೇ ಓದ್ಕೋಬೋದಲ್ಲ, ಓದ್ಕೊಂಡ್ರೆ ಟೈಮ್ ಇದ್ರೆ.
ಹ್ಞೂ
ಈಗ ಕಾಲೇಜಿಂದ ಬಂದು ಈಗ ನಾಲ್ಕು ಗಂಟೆ ಕಾಲೇಜ್ ಬಿಡುತ್ತೆ, ನಾಲ್ಕು ಗಂಟೆ ಕಾಲೇಜ್ ಬಿಟ್ಟು ಒಂದು ಐದು ಗಂಟೆ ಬಂದರು ಐದರಿಂದ ಒಂದು ಒಂಬತ್ತುವರೆ ಗಂಟೆ ಮನೆ ಕಂಡ್ರು ನಿದ್ದೆ ಆಗುತ್ತಲ್ಲ. ಅದು ಬಂದಮೇಲೆ ಇಲ್ಲೇ ಸ್ವಲ್ಪ ಈಗ ಅವ್ರಿಗೆ ಹಾಕಿದ್ಮೇಲೆ ಈಗ ಟೈಮ್ ಇರುತ್ತೆ, ಟೈಮ್ ಇದ್ದಾಗ ಓದ್ಕೊಂಡು ನಡೆಯುತ್ತಲ್ಲ ಅಂದರೆ ನೈಟೇನೆ ಹೆಂಗೆ ಹೋದ್ರು ಅಂತ.
ಹಾಂ ಹಾಂ ಓಕೆ.
ಈಗ ಹೆಂಗಂದರೆ ನೈಟ್ ಹೊತ್ತು ಸ್ವಲ್ಪ ಟೈಮ್ ಇರುತ್ತೆ, ಮಧ್ಯೆ ಗ್ಯಾಪ್ ಸಿಗುತ್ತಲ್ಲ, ಆ ಟೈಮಲ್ಲಿ ಓದ್ಕೋಬೋದು ಅಷ್ಟೇ, ನಡೆಯುತ್ತಲ್ಲ.
ಬುಕ್ ಇಲ್ಲೇ ತಂದ್ಬಿಡ್ತೀರಾ?
ಹಾಂ ಬುಕ್ ನಮ್ದಿಲ್ಲ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಅಲ್ವಾ, ಓದಲೇ.
ಸೊ ಊರಲ್ಲಿ ಅಪ್ಪ ಅಮ್ಮ ಏನು ಮಾಡ್ತಾರೆ?
ಅಪ್ಪ ತೀರಾಗ ಆಕ್ಸಿಡೆಂಟ್ ಆಯ್ತು, ಐದು ವರ್ಷ ಆಯ್ತು. ಹಾಂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಕ್ಸಿಡೆಂಟ್ ಆಗಿದೆ, ಇನ್ನೂ ಕೇಸ್ ಮುಗ್ದಿಲ್ಲ. ಅದು ಅದು ದೊಡ್ಡ ಇಶ್ಯೂನೇ ಆಗಿತ್ತು ಆಗಲೇ, ಹೈವೇ ರೋಡಲ್ಲೇನೆ. ಅಂದರೆ ಎಲ್ಲೋ ಇದು ಮೋಟ್ರ್ ಮೋಟ್ರ್ ಮೆಕ್ಯಾನಿಕ್ ಕೆಲಸ ಮಾಡ್ತಾರೆ, ಕ್ಯಾಮ್ರಾ ಬಿಡ್ತಾರೆ, ಬೋರ್ವೆಲ್ಗೆಲ್ಲ ಇದು ಮಾಡ್ತಿದ್ರು ಅವಾಗ.
ಓ, ಬೋರ್ವೆಲ್ ಸು ಸುಟ್ಟೋದಾಗ.
ಕ್ಯಾಮ್ ಕ್ಯಾಮ್ರಾ ಎಲ್ಲ ಕೆಲಸ ಮಾಡೋರು ನಮ್ಮಪ್ಪ. ಅಂದರೆ ಏನು ಉಳಿಸ್ತಿರ್ಲಿಲ್ಲ ದುಡ್ಡೆಲ್ಲ, ಎಲ್ಲರಿಗೂ ಅಂದರೆ ದಾನ ಮಾಡೋದಾರ. ಅಂದರೆ ಈಗ ಯಾವ್ದನ್ನ ಈಗ ಯಾರಿಗಾರ ಇಲ್ಲ ಅಂದರೆ ಅವ್ರಿಗೆ ಕೊಟ್ಬಿಡೋದೆಲ್ಲ ಇದು ಮಾಡ್ತಿತ್ತು ಅಷ್ಟೇ. ಬಟ್ ಅಂದರೆ ಅದೇ ನಮ್ಮನ್ನು ಕಾಪಾಡ್ಕೊಬಂತು ಇದುವರೆಗೂ. ನಾನು ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ಎರಡು ಸಾವಿರದ ಎಷ್ಟು ಅಲ್ಲ ನೈನ್ತಲ್ಲಿ ಫೇಲು ನಮ್ಮಪ್ಪ ತೀರೋಗೋದ್ಕಿಂತ ಮುಂಚೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನೈನ್ತಲ್ಲಿ ಫೇಲ್ ಆದಮೇಲೆ ಅಂದರೆ ನಮ್ಮ ಅಪ್ಪಾಜಿಗೆ ಆಸೆ ಇತ್ತು ನಾನು ಓದಬೇಕು, ಏನೋ ಒಂದು ಲೆವೆಲಿಗೆ ಬರಬೇಕು ಅಂತ, ಒಂದು ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತ.
ಹ್ಞೂ,
ಬಟ್ ಏನು ಅಂದರೆ ಕಾಲೇಜಲ್ಲಿ ಹೆಂಗೋ ಪಾಸಾಗಿ ಚೆನ್ನಾಗಿ ಓದ್ತಿದ್ದಾನೋ ಖುಷಿ ಇತ್ತು. ಬಟ್ ಅರೆ ಒಂದು ಸತಿ ಫೇಲ್ ಆಗಿದ್ದು ನೋಡ್ಬಿಟ್ಟು ನಮ್ಮ ಅಪ್ಪಾಜಿ ಸಖತ್ ಹತ್ಬಿಡ್ತು ನನ್ನ ಜೊತೆ. ಬಟ್ ಅದೇ ಅದೊಂದು ತಿಂಗಳಿಗೆ ತೀರೋಗ್ಬಿಟ್ರು. ಅದು ಏನಾಗುತ್ತು ಅಂದರೆ ನಮ್ಮ ಅಪ್ಪಾಜಿ ಅಂದಿದ್ದ ಮಾತು ಅಂದರೆ ನಮ್ಮ ಅಮ್ಮನೇ ಆಗಲಿ ನನ್ನ ತಮ್ಮನೇ ಆಗಲಿ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳೋ ಹೇಳೋದು ಯಾವಾಗ್ಲೂ. ಈಗ ನಾನು ಹೋದಾಗ ಅಂದರೆ ನನಗೇನು ಓದಕ್ಕೆ ಬರ್ತಿರ್ಲಿಲ್ಲ, ಬಟ್ ಹೋದಾಗ ನೈನ್ತ್ ಮುಗಿಸ್ಬಂದ್ಮೇಲೆ ಆಮೇಲೆ ಮಠಕ್ಕೆ ಹೋಗಿ ಸೇರ್ಕೊಂಡೆ ಆಗಲಿ, ಅಂದರೆ ದುಡ್ಡಿರ್ಲಿಲ್ವಲ್ಲ ಮಠಕ್ಕೆ, ಅದರಲ್ಲಿ ಫ್ರೀ ಇದು ಕೊಡ್ತಾರೆ ಅಂತ ಅಂದಿದ್ರು. ಅಂದರೆ ಅಪ್ಪ ಅಮ್ಮ ಇಲ್ಲ ಚುಂಚನಗಿರಿ ಮಠದಲ್ಲಿ.
ಯಾವ ಮಠ? ಓ, ಅಲ್ಲಿ ನಾಗಮಂಗಲ ಚುಂಚನಗಿರಿ ಮಠ, ಬೆಳ್ಳೂರು ಕ್ರಾಸು.
ಹಾಂ ಚುಂಚನಗಿರಿ ಹಾಂ ಆರಿಂದ ಅಲ್ಲಿಗೆ ಹೋಗಿ ಸೇರ್ಕೊಂಡೆ.
ಹಾಂ,
ಆಮೇಲೆ ಸ್ವಾಮೀಜಿ ಅವ್ರನ್ನೆಲ್ಲ ಭೇಟಿ ಮಾಡಿ ಇದು ಮಾಡಿ ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದರು. ಅದಾದಮೇಲೆ ಅಲ್ಲೇ ಎರಡು ವರ್ಷ ಮುಗಿಸ್ದೆ.
ಅವಾಗ ಅಲ್ಲಿ ಸೆಕೆಂಡ್ ಎರಡು ವರ್ಷನೂ ಕೂಡ ಫಸ್ಟ್ ಇಯರ್ ಫುಲ್ ಟಾಪ ಟಾಪಲ್ಲಿ ಬಂದೆ ಎರಡು ವರ್ಷ, ನೈನ್ತ್ ಮತ್ತು ಟೆಂತು ಮುಗಿಸ್ದೆ.
ಓಕೆ.
ಹಾಂ, ಟೆಂತಲ್ಲಿ ಸಿಕ್ಸ್ not seven ಬಂತು. ನೈನ್ತು ಕೊರೋನಾ ಬ್ಯಾಚ್ ಆಗಿರೋದ್ರಿಂದ ನೈನ್ತ್ ಕೊರೋನಾ ಕೊರೋನಾ ಬ್ಯಾಚ್ ಇತ್ತಲ್ಲ, ಆರಿಂದ ಸ್ವಲ್ಪ ಟೈಮ್ ಸಿಗಲಿಲ್ಲ. ಬರೀ ಬರೀ ನಮ್ಗೆ ಒಂದೊಂದು ಅವರ್ ಟೈಮ್ ಎಕ್ಸಾಮ್ ಕೊಟ್ಟಿದ್ದು, ಅಂದರೆ ಒಂದೇ ದಿವ್ಸಕ್ಕೆ ಮೂರು ಮೂರು ಎಕ್ಸಾಮ್ ಮಾಡಿದ್ರು. ಆರಿಂದ ಒಂದು ಏಯ್ಟಿ ಏಯ್ಟ್ ಪರ್ಸೆಂಟೇಜ್ ಬಂತು. ಹಂಗೂ ಇದು ಮಾಡ್ಕೊಂಡು ಹಂಗೋ ಕಷ್ಟಪಟ್ಟೆ ಎರಡು ವರ್ಷ. ಅಂದರೆ ಈಗ ಒಂದು ಮನೆ ಕಳಕ್ಕೆ ಹೋಗ್ತಿರೋ ನನಗೆ ಅದು ನೆನಪಾಗೋದು ನಮ್ಮಪ್ಪ ಹೇಳಿದ ಮಾತು, ಓದಬೇಕು ಅನ್ನೋದು. ಅಂದರೆ ಕಣ್ಣೀರು ಬಂದ್ಬಿಡೋದು ನನಗೆ ಹೆಂಗಾಗಲಿ. ಆಮೇಲೆ ನನಗೆ ಟೀಚರ್ಸು ಹಂಗೆ ಸಪೋರ್ಟ್ ಮಾಡಿದ್ರು ನನಗೆ. ಆಮೇಲೆ ನನ್ನ ಜೊತೆ ಇದ್ದ ಫ್ರೆಂಡ್ಸ್ಗಳು ಅವರು ಕೂಡ ನನಗೆ ಸ ತುಂಬ ಸಪೋರ್ಟ್ ಮಾಡಿದ್ರು. ಅಂದರೆ ನನಗೆ ಓದು ಮುಂಚೆ ಓದೋಕೆ ಗೊತ್ತಿರಲಿಲ್ಲ, ಬಟ್ ಅವ್ರ ಜೊತೆ ಸೇರ್ಕೊಂಡೆ, ಟಾಪರ್ಸ್ ಇರ್ತಾರಲ್ಲ ಅವ್ರ ಜೊತೆ ಸೇರ್ಕೊಂಡು ನಾನು ಕಲಿತಾ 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 ಅವ್ರಿಗಿಂತ ಇನ್ನೂ ಇದಾದೆ, ಇಂಪ್ರೂವ್ ಆದೆ. ಆಮೇಲೆ ಮ್ಯಾಥ್ಸಲ್ಲಿ ಅಂದರೆ ಟೀಚರ್ಸ್ಗಳಿಗೆ ಮ್ಯಾಥ್ಸ್ ಕಂಡ್ರೇ ಆಗ್ತಿಲ್ಲ. ಟೀಚರ್ಸ್ಗೆ ಯಾವ ಲೆವೆಲ್ ಕ್ವಶನ್ ಕೇಳ್ತೀನಿ ಅಂದರೆ ಬಟ್ ನನಗೇನೆ ಆಶ್ಚರ್ಯ ಆಗುತ್ತೆ ಇವಾಗ ಇದು ಮಾಡಿ ಇರೋದು.
ಹ್ಞೂ
ಆದರೆ ಸ್ವಲ್ಪ ಕಷ್ಟ ಇರೋದ್ರಿಂದ ಸ್ವಲ್ಪ ಓದೋಕೆ ಒಂಚೂರು ಪ್ರಾಬ್ಲಮ್ ಏನೇ, ಓದೋ ಕೆಲಸ ಮಾಡಲೇಬೇಕು.
ಹ್ಞೂ ಅಮ್ಮ ಏನು ಮಾಡ್ತಾರೆ?
ಅಮ್ಮ ಮನೇಲೇ ಕೆಲಸ ಮಾಡ್ತಾರೆ.
ಎಲ್ಲಿ? ಹಳ್ಳೀಲಿ?
ಹಾಂ, ತೋಟ ಐತಲ್ಲ ನೋಡ್ಕೋತಾರೆ.
ಎಷ್ಟಿದೆ ತೋಟ?
ತೋಟ ಐತೆ, ಒಂದು ನೂರು ಗಿಡ ಐತೆ, ನೂರು ಗಿಡ ಐತೆ. ಅರೆ ನೀರಿಲ್ಲ, ತೆಂಗಿನ ಗಿಡ, ತೆಂಗಿನ ಗಿಡ, ತೆಂಗಿನ ಮರ.
ಏನು ನೂರು ಗಿಡ ಅಂದ್ರೇನು? ಓ, ನೀವು ಹಂಗೆ ಲೆಕ್ಕ ಹಾಕೋದಾ?
ಹಾಂ, ಎಕರೆ ಲೆಕ್ಕ ಅಂದರೆ ಮರಗಳ ಲೆಕ್ಕ ಅಲ್ವಾ ನಮ್ಗೆ ಏನಿದ್ರು ಈಗ ಹೊಲಕ್ಕಿಂತ ಈಗ ನಮಗೆ ಮರಗಳು ಈಗ ಕಾಯಿ ಕೊಟ್ಟರೆ ನಮಗೆಲ್ಲ ಈಗ ಆದಾಯ.
ಎಕರೆ ಲೆಕ್ಕ ಅಲ್ಲ. ಎಷ್ಟು ಜನ ಮಕ್ಕಳು ನೀವು?
ಇಬ್ಬರು, ಒಬ್ಬ ಸೆಕೆಂಡ್ ಪಿ ಯು ಓದ್ತಿದ್ದಾನೆ ತಮ್ಮ.
ನಿಮ್ಮ ತಮ್ಮ?
ಹಾಂ, ಹ್ಞೂ,
ಓ, ನೀವೇ ದೊಡ್ಡ ಮಗ. ಸೊ ನಿಮ್ಮ ಅಪ್ಪ ಸತ್ತ ಮೇಲೆ ಲೈಫಲ್ಲಿ ಫುಲ್ ಸೀರಿಯಸ್ ಆಗ್ಬಿಟ್ಟಿದ್ದೀರಾ.
ಹಾಂ, ಸೀರಿಯಸ್ ಆಗಿದ್ದೆ ಅವಾಗಲೇ ಸ್ವಲ್ಪ. ಅಂದರೆ ನಮ್ಮ ಅಪ್ಪಾಜಿಗೆ ಆಸೆ ಇತ್ತು ಓದಬೇಕು ಓದಬೇಕು ಅಂತ, ಬಟ್ ಅವಾಗ ಓದ್ತಿರ್ಲಿಲ್ಲ. ಹಂಗೆ ಹಿಂಗೆ ಕಾಪಿ ಹೊಡ್ಕೊಂಡು ಹೆಂಗೋ ಪಾಸ್ ಆಗ್ತಾಯಿದ್ದೆ. ಬಟ್ ಏನೋ ಅಂದರೆ ತೀರೋದ್ಮೇಲೆ ಸ್ವಲ್ಪ ಎಲ್ಲರೂ ಹೇಳೋರು, ಏನೋ ನಿಮ್ಮ ಅಪ್ಪ ಇಲ್ಲ ಸ್ವಲ್ಪ ಇದು ಮಾಡು ಹಂಗೆ ಹಿಂಗೆ ಅಂತ. ಅಂದರೆ ಅವಾಗಂದರೆ ತುಂಬ ಬ್ಯಾಡ ಹೇಳ್ಬೇಕು ಅಂದರೆ ನಾನು ಇದ್ದಿದ್ದೇ ಫುಲ್ ಬ್ಯಾಡ್ ಬಿಹೇವಿಯರು, ಯಾವಾಗಲೂ ಅದ್ರಲ್ಲಿ ಕಳ್ತನ ಮಾಡೋದು ಸಖತ್ ಇದಿತ್ತು. ಬಟ್ ಏನು ಅಂದರೆ ಅಪ್ಪ ಕ ಇದಾದ್ಮೇಲೆ ಸ್ವಲ್ಪ ಸೀರಿಯಸ್ನೆಸ್ ಬಂದಿದ್ದು. ನನ್ನ ತಮ್ಮಂಗೂ ಬೇರೆ, ಅವನು ನಮ್ಮ ಅಪ್ಪಾಜಿ ಜೊತೆ ಆಕ್ಸಿಡೆಂಟ್ ಆದಾಗಿದ್ದ, ಅವನಿಗೂ ಕೂಡ ಏಟಾಗ ಅವ್ನು ಬದುಕಿದ್ದೇ ದೊಡ್ಡ ಆಶ್ಚರ್ಯ.
ಹೆಂಗಾಯ್ತು ಆಕ್ಸಿಡೆಂಟು?
ಆಕ್ಸಿಡೆಂಟು ಅಂದರೆ ಬಸ್ಸು ನ್ಯಾಷನಲ್ ಹೈವೇಲಿ ಈಗ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಅಲ್ಲಿ ಇದ್ರ ಹತ್ರ ಇರಿಸ ಕದ್ಬಳ್ಳಿ ಅಂತ, ಕದ್ಬಳ್ಳಿ ಅಂತ ಹಾಂ ಕದ್ಬಳ್ಳಿ, ಹಾಂ ಅಲ್ಲೇನೆ, ಹಾಂ ಹಾಂ ಅಲ್ಲಿ ಆಕ್ಸಿಡೆಂಟ್ ಆಯಿತು.
ಎಲ್ಲಿ? ಮಂಡ್ಯದಲ್ಲ? ಹಾಂ, ಕದ್ಬಳ್ಳಿ. ಅದೇ ನಾಲ್ಕುತಿಹಳ್ಳಿ ಅವ್ರ ಊರ ಹತ್ರ ಕದ್ಬಳ್ಳಿ ಸಂತ ನಡೆಯುತ್ತಲ್ಲ. ಹಾಂ,
ಆಕ್ಸಿಡೆಂಟ್ ಅಂದರೆ ಈಗ ಬಸ್ಸು ಇರಿಸ ಈ ಕಡೆಯಿಂದ ಹಾಸನ ಕಡೆಯಿಂದ ಬೆಂಗಳೂರು ಕಡೆಗೆ ಬರೋ ಬಸ್ ಬರ್ತಿತ್ತು. ಇವರು ಮಾವಿನಕೆರೆ ರೋಡಿಂದ ಹಿಂಗೆ ಬರಬೇಕಿದ್ರೆ ಇವರು ಅದು ಅವ್ರ ಬಸ್ಸು ಅಂದರೆ ಹಂಸ್ನು ಕೂಡ ಇದು ಮಾಡಿಲ್ಲ ಅವರು, ನೆಗ್ಲೆಕ್ಟ್ ಮಾಡ್ಕೊಂಡು ಆರಿಸ್ಬಿಟ್ಟಿದ್ದಾರೆ ಅವರು.
ಹಾಸ್ಬಿಟ್ಟವ್ರೆ,
ಸ್ಟಾಪ್ ಇಲ್ವಲ್ಲ ನಾನ್ ಸ್ಟಾಪ್ ಬಸ್ಸು ಅಂತ ಆರಿಸ್ಬಿಟ್ರು ಅವರು. ಆರ್ಸಿದ್ಮೇಲೆ ಏನಾಯ್ತು ಅಂದರೆ ಗಾಡಿ ನಮ್ಮಪ್ಪ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಅವ್ರು ಸ್ಪೀಡಾಗಿ ಬಂದುಬಿಟ್ರಲ್ಲ, ಅದು ಕರೆಕ್ಟಾಗಿ ಡಿಲ್ಲಿಗೆ ಹೊಡಿತು, ಡಿಮ್ಯಾಂಡ್ ಹೊಡೆದು ಅಲ್ಲೇ ತಿರೋದು. ಇವನು ಅಷ್ಟು ದೂರ ಹೋಗಿ ಬಿದ್ದಾಗ ಸ್ವಲ್ಪ ನಮ್ಮೂರವರೆಲ್ಲ ಇದ್ರಲ್ಲ, ಎಲ್ಲ ಇದು ಮಾಡಿ ಅವ್ರನ್ನ ಹಾಕ್ಸಿ ಇದಕ್ಕೆ ಸೇರಿಸಿದ್ರು, ಹಾಸ್ಪಿ ಹಾಸ್ಪಿಟ್ಲಿಗೆ ಹಾಕಿದ್ರು.
ಬಿ ಜಿ ಎಸ್ಗೆ ಹಾಕ್ಬಿಟ್ಟವ್ರೆ.
ಅದಾದಮೇಲೆ ನಿಮ್ಮನ್ಸಿ ಕರ್ಕೊಬಂದು ನಡೆಸಿದ್ರು, ಮಾಡಿಸಿದ್ರು.
ಈಗ ಕರೆಕ್ಟಾಗವ್ರು ನಿಮ್ಮ ತಮ್ಮ?
ಈಗ ನಾನು ಹುಷಾರಾಗವನೇ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಐತೆ ಸ್ವಲ್ಪ, ಅಂದರೆ ಸ್ವಲ್ಪ ಇಂಜುರಿಗಳಾಗಿರೋವೆಲ್ಲ ಮಾರ್ಸ್ತವೆ, ಬಟ್ ಹುಷಾರಾಗಿದ್ದಾನೆ ಚೆನ್ನಾಗಿ.
ಅಪ್ಪ ಸ್ಪಾಟ್ ಔಟು. ಸೊ ಅವಾಗ ನೀನು ಫುಲ್ ಬ್ಯಾಡ್ ಬಾಯ್.
ಯಾರು ನಾವು ತುಂಬ ಬೇಡ ಅಂತ ಬೇಡ ಅಂದರೆ ಆ ಅಂಗಡಿಗಳು ಕಲ್ ಕಲ್ತನ ಮನೇಲೇ ಮಾಡಿಬಿಟ್ಟಿದ್ದೆ ಒಂದ್ಸರಿ, ಮನೇಲೇ ಐದು ಐದು ಐದಾರು ಸಾವಿರ ರೂಪಾಯಿ ಇದ್ಬಿಟ್ಟಿದೆ. ಈಗಲೂ ಬರೆ ಹಾಕ್ಬಿಟ್ಟಿರೋದು ಈಗಲೂ ನೆನಪಿದೆ ಎಲ್ಲರೂ ಕೂಡ.
ನಮ್ಮಪ್ಪ ಅಂದರೆ ಅರೆ ಅಷ್ಟೊಂದು ಒಳ್ಳೇದಾರ ನಾನು ಕೆಡ್ದಾರಿಲ್ಲ ಹೋಗ್ಬಿಟ್ಟೆ. ಬಟ್ ಅದಂದ್ರೆ ಇದಾದಮೇಲೆ ಅಟ್ಲೀಸ್ಟ್ ಈಗಲಾರು ಒಂದು ಒಳ್ಳೆ ಮಗನಾಗಿರ್ಬೇಕು ಅಂದರೆ ಅವ್ರ ಆಸೆ ತೀರಿಸ್ಬೇಕು ಅನ್ನೋ ಇದು ಅದು ಛಲ ಬಂತು ಅಷ್ಟೇ.
ಹ್ಞೂ ಹ್ಞೂ ಬಟ್ ಬಿ ಜಿ ಎಸ್ ಮಟ್ಟಕ್ಕೆ ಹೋದ್ಮೇಲೆ ನಿಮಗೆ ಚೆನ್ನಾಗಿ ಓದಿದ್ಯಾ?
ಹಾಂ, ಅಂದರೆ ನನಗೆ ಟೀಚರ್ಸ್ ಹಂಗೆ ಸಪೋರ್ಟ್ ಮಾಡಿದ್ರು. ಒಬ್ಬರು ಮ್ಯಾಥ್ಸ್ ಟೀಚರ್ ಇದ್ರು, ಅವರು ಫುಲ್ ಮ್ಯಾಥ್ಸಲ್ಲೇ ಬೇಕು, ಮ್ಯಾಥ್ಸಲ್ಲಿ ಯಾಕೆ ಸ್ಟ್ರಾಂಗ್ ಆದ್ರೂ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು ಬೇರೆ ಸಬ್ಜೆಕ್ಟ್ಗಳೆಲ್ಲ ಓದೋದಕ್ಕೂ. ಅದಾದಮೇಲೆ ಎಲ್ಲರ ತಲೆ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಕಲ್ತ್ಕೆ. ಅವರು ಮ್ಯಾಥ್ಸ್ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ರು ಮಾತ್ರ ಅವನು.
ಓಕೆ, ಅಲ್ಲಿ ಒಳ್ಳೆ ಎಜುಕೇಷನ್ ಇದೆ ಅಲ್ಲಿ.
ಹಾಂ, ಎಜುಕೇಷನ್ ಐತೆ.
ಓ, P U P U C ಎಲ್ಲಿ ಮಾಡಿದೆ?
ಪಿ ಯು ಮತ್ತು ಚುಂಚನಗಿರಿ, ಅಲ್ಲಿ ಚುಂಚನಗಿರಿ ಕಾಲೇಜ್ ಅಂತ ಅಲ್ಲಿಗೆ ಹೋಗಿ ಸೇರ್ಕೊಂಡೆ ಚಂದ್ರಪಟ್ಟಣದಲ್ಲಿ. ಅಲ್ಲಿ ಅಲ್ಲೂ ಕೂಡ ಟೀಚರ್ಸ್ಗಳು ತುಂಬ ಸಪೋರ್ಟಿವ್ ಆಗಿರೋ ನನಗೆ. ಅಂದರೆ ಒಂದು ದಿವಸ ಆಬ್ಸೆಂಟ್ ಆದರೂ ಕೂಡ ಕೇಳೋರು, ನೀನು ಅಂದರೆ ಬಿಡ್ತಿರಲಿಲ್ಲ ನಾನು ಆಬ್ಸೆಂಟ್ ಆಗೋಕ್ಕೂ. ಒಂದು ಮಾರ್ಕ್ಸ್ ಕಮ್ಮಿ ಆದರೂ ಕೂಡ ಬೇಜಾರು ಮಾಡ್ಕೊಳ್ಳೋರು ಅವರು. ಅಂದರೆ ಅಷ್ಟೊಂದು ಇದು ಇದಾಗಿದ್ದು ನೀನು ಏನಾದ್ರು ಒಂದು ಮಾರ್ಕ್ಸ್ ಕಮ್ಮಿ ಮಾಡ್ಕೊಂಡು ತುಂಬ ಬೇಜಾರು ಮಾಡ್ಕೊಳ್ಳೋರು. ಅಷ್ಟೊಂದು ತುಂಬ ಸಪೋರ್ಟಿವ್ ಆಗಿದ್ರು ಮಾತ್ರ. ಹೇಳ್ಕೊಡೋರೆಲ್ಲ ಮಾತ್ರ ಚೆನ್ನಾಗಿ ಮಾಡಿ ಹೇಳ್ಕೊಡೋರು.
ಹ್ಞೂ ಹ್ಞೂ
ಹಾಂ, ಸೈನ್ಸಲ್ಲಿ P C M B.
P C M B
ಹಾಂ, ಮ್ಯಾಥ್ಸಲ್ಲಿ ಅದು ಹಂಡ್ರೆಡ್ ಬಂತು, ಅದೇ ಖುಷಿ. ಇಡೀ ಪೂರ್ತಿ ಇದರಲ್ಲೇ ಬಂದಿರಲಿಲ್ಲ, ನಮ್ಮ ಚಂದ್ರಪಟ್ಟಣ ಇದರಲ್ಲೇ ಬಂದಿರಲಿಲ್ಲ ಮ್ಯಾಥ್ಸ್ ಆ ವರ್ಷ.
hundred hundred
ಅದರಲ್ಲಿ ಐನೂರ ಐವತ್ನಾಲ್ಕು ಬಂತು. ಅದಾದಮೇಲೆ ಇಲ್ಲಿ ಎಸ್ ಎನ್ ಕ್ಯೂ ಬಂದು ಸಿಕ್ತು ನನಗೆ. ಅಂದರೆ ಕಾಲೇಜಲ್ಲಿ ಇಬ್ರಿಗೆ ಸಿಗುತ್ತೆ, ಅಂದರೆ ಟೂ ಪರ್ಸೆಂಟ್ ಏನೋ ಸ್ಟೂಡೆಂಟ್ಸ್ಗಳಿಗೇನೋ ಸಿಗುತ್ತೆ ಅದು ಎಸ್ ಎನ್ ಕ್ಯೂ ಕೋಟ ಅಂತ. ಅಂದರೆ ಒಂದು ಲಕ್ಷದ ಹದಿನಾ ಹದಿನೇಳು ಸಾವಿರ ರೂಪಾಯಿ ಫೀಸ್ ಇರೋದು, ನಮಗೆ ಮೂವತ್ತೆರಡು ಸಾವಿರದ ಮುನ್ನೂರ ಅರವತ್ತು ಅಷ್ಟೇ ಕಾಲೇಜ್.
ಏನದು ಇಂಜಿನಿಯರಿಂಗ್ಗೆ?
ಹಾಂ, ಅಂದರೆ ನನ್ನ ರ್ಯಾಂಕಿಂಗ್ ಮೇಲೆ, ರ್ಯಾಂಕಿಂಗ್ ಇದ್ದ ಮೇಲೆ ಇದಾಯಿತು ನಮ್ಮ ಕಾಲೇಜಲ್ಲಿ.
ಸೊ ಈಗ ನಿಮಗೆ ಫೀಸಲ್ಲಿ ಕನ್ಸೆಷನ್ ಸಿಕ್ಕಿದೆ ಡಾನ್ ಬಾಸ್ಕೋಲಿ,
ಹಾಂ, ಮೂವತ್ತೆರಡು ಸಾವಿರ ರೂಪಾಯಿ. ಹಾಂ, ಅದು ಕಟ್ಟೋಕ್ಕೂ ತುಂಬ ಪ್ರಾಬ್ಲಮ್. ಆರಿಂದ ಕೆಲಸಕ್ಕೆಲ್ಲ ಇದು ಮಾಡಿ ಬರ್ತಾ ಇರೋದು ನಮಗೆ.
ಅಮ್ಮನ್ ಕೇಳಲ್ಲ.
ಅಮ್ಮ ಇದು ಮಾಡ್ತಾರೆ, ಅವ್ರನ್ನ ಇನ್ನೇನು ಕೇಳೋದು ಅವ್ರ ಪಾಪ. ಅಂದರೆ ಬರೀ ಕಾಯಿಗಳು ಇದ್ರಲ್ಲೇ ಮಾಡಬೇಕು. ನಾನೇ ಹೋಗಿ ಕಾಯಿ ಕೆಡ್ಕೋದೆಲ್ಲ ಮಾಡ್ತೀನಲ್ಲ, ನನಗೆ ಗೊತ್ತಲ್ಲ ಇನ್ನೇನು ಮನೇಲಿ ಎಷ್ಟು ಖರ್ಚು ಬರುತ್ತೆ ದುಡ್ಡು, ಖರ್ಚುಗಳು ಎಷ್ಟು ಬರ್ತವೆ ಅಂತ ಎಲ್ಲ. ಮತ್ತು ಅವ್ರು ಇವ್ರಿಗೆ ಕೊಡೋದು ಸಾಲಗಳಿರ್ತವೆ, ಎಲ್ಲ ಸಂಘಗಳು ಅವೆಲ್ಲ ಕಟ್ಟೋದು ಇರ್ತಾ ಇದ್ದೇ ಇರ್ತದಲ್ಲ, ಕೇಳೋಕ್ಕೋಗಲ್ಲ, ನಾನೇ ಏನೋ ಮಾಡ್ತೇನೆ.
ಸೊ ಈಗ ನೀನು ವರ್ಷಕ್ಕೆ ಎಷ್ಟು ಮೂವತ್ತು ಸಾವಿರ ಫೀಸ್ ಕಟ್ಟಬೇಕಾ?
ಹಾಂ, ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರ.
ಹಾಂ,
ಅದಕ್ಕೆ ಇಲ್ಲಿ ಸಿ ಎನ್ ಜಿ ಬಂಕಲ್ಲಿ
ಅದು ಗ್ಯಾಸ್ ಅಲ್ಲ, ಅದನ್ನು ಇದು ಮಾಡ್ಕೊಳ್ತೀನಿ. ಬಟ್ ರೂಮಲ್ಲಿ ಇರ್ತೀನಿ ಈಗ ಅಷ್ಟೇ.
ಇಲ್ಲಿ ರೂಮು
ಇಲ್ಲೇನೆ ಮಹದೇಶ್ವರ ನಗರದಲ್ಲಿದ್ದೀನಿ. ಆರಿಂದ ಇಲ್ಲೇ ರೂಮಲ್ಲಿ ಇರ್ತೀನಲ್ಲ, ಅದನ್ನು ಬಾಡಿಗೆ ಕಟ್ಟೋದು, ಮತ್ತು ಇನ್ನು ನನ್ನ ತಿಂಡಿ ಅವೆಲ್ಲ ಖರ್ಚುಗಳು, ಇನ್ನೇನು ತರಕಾರಿ ತರಬೇಕಲ್ಲ ಇದು ಮಾಡಬೇಕು. ಬಟ್ ನಾನು ಮತ್ತು ಈಗ ನನಗೆ ಓದಬೇಕು ಅನ್ನೋ ಒಂಚೂರು ಇದಿತ್ತು ಅಂದರೆ ಕೋರ್ಸ್ಗಳು ತಗೊಳಕ್ಕೆ ಇದು ಮಾಡಬೇಕು. ನಮ್ಮ ಕಾಲೇಜು ಇದೆಲ್ಲ ಅದು ಬರೀ ಮಾರ್ಕ್ಸ್ ಡಿಗ್ರಿ ಸರ್ಟಿಫಿಕೇಟ್ಗೆ ಅಷ್ಟೇ. ಬಟ್ ಡಿಗ್ರಿ ಸರ್ಟಿಫಿಕೇಟ್ಗೆ ಅಷ್ಟೇ.
ಥಿಯರಿ
ನಾವೇನೇ ಓದಿದ್ರು ಕಾಲೇಜಲ್ಲಿ ನಾವೇನೋ ಒಂದು ಕೆಲಸ ತಗೋತೀವಿ, ಇದು ಮಾಡ್ತೀವಿ ಇಂಜಿನಿಯರಿಂಗಲ್ಲಿ, ನಾವೇನಾರು ಒಂದು ಸ್ಕಿಲ್ಸ್ ಕಲ್ತಿರ್ಬೇಕು.
ಯಾಕೆ ಇಂಜಿನಿಯರಿಂಗ್ ಸರ್ಟಿಫಿಕೇಟ್ ಕೊಡಲ್ರಾ?
ಇಂಜಿನಿಯರಿಂಗ್ ಸರ್ಟಿಫಿಕೇಟ್ ಸಿಗೋರು ಹಂಗಾರೆ ಎಲ್ಲರೂ ಯಾಕೆ ಇಂಜಿನಿಯರಿಂಗ್ ಮಾಡ್ತಿದ್ರ? ಯಾರು ಎಲ್ಲ ಕೆಲಸ ಸಿಗಲ್ಲ ಕೆಲಸ ಸಿಗಲ್ಲ ಅಂತ ಇದು ಮಾಡ್ತಾರೆ.
ಸೊ ಇಂಜಿನಿಯರಿಂಗ್ ಬರೀ ಇಂಜಿನಿಯರಿಂಗ್ ಮಾಡಿದ್ರೆ ಕೆಲಸ ಸಿಗ್ತಾ ಇಲ್ಲ.
ಇಂಜಿನಿಯರಿಂಗ್ ಕೆಲಸ ಸಿಗ ಅಲ್ಲ, ಈಗ ಹೆಂಗಾಗೈತೆ ಅಂತಂದರೆ ಇದನ್ನ ಕೆಲಸ ಮಾಡಕ್ಕೆ ಬರಲ್ಲ, ಇದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿರ್ತದೆ ಒಬ್ರಿಗೆ, ಅದನ್ನ ಹಿಡ್ಕೊಂಡು ಮಾಡು ಅಂದರೆ ಅದು ಮಾಡಕ್ಕೆ ಬರಲ್ಲ. ಈಗ ಅದು ಸ್ಕಿಲ್ ಈಗ ಬೇಕಾಗಿರೋದು ಅಂದರೆ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಜನಗೆ.
ಹಾಂ, ಪ್ರಾಕ್ಟಿಕಲ್ಲು
ಬರೀ ಪ್ರಾಕ್ಟಿಕಲ್ ಇಲ್ಲ, ಬರೀ ಥಿಯರಿ ನಾಲೆಡ್ಜ್ ಜಾಸ್ತಿ ಆಯ್ತು ಅಷ್ಟೇ. ಅದು ಪ್ರಾಬ್ಲಮ್ ಆಗಿರೋದು. ಎಕ್ಸ್ಪೀರಿಯನ್ಸ್ ಇಲ್ಲ ಏನಿಲ್ಲ, ಅದು ಅದರಿಂದ ಅದನ್ನು ಕಲಿಬೇಕು, ಕೋರ್ಸ್ಗಳು ತಗೊಂಡು ಮಾಡಬೇಕು. ಅದರಿಂದ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂದರೆ ನಮ್ದು ಕಂಪ್ಯೂಟರ್ ಸೈನ್ಸ್ ಅಂದರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ಸು ಅವೇ ಇಂಪಾರ್ಟೆಂಟು, ಅವನ್ನೆಲ್ಲ ಕಲಿಬೇಕು, ಕೋರ್ಸ್ಗಳು ತಗೋಬೇಕು. ಇಲ್ಲಾಂದರೆ ಮುಂದೆ ಕೆಲಸ ಸಿಗಲ್ಲ ನಮಗೆ. ಸ್ವಲ್ಪ ಕೋರ್ಸ್ಗಳು ಮಾಡ್ಕೋಬೇಕು, ಮತ್ತು ಯಾವ್ದಾರು ಕಂಪ್ನಿಗಳದ್ದು ಎಕ್ಸ್ಪೀರಿಯನ್ಸ್ ಇರಬೇಕು, ಏನಾರ ನಾವು ಮಾಡಿರ್ಬೇಕು, ಪ್ರಾಜೆಕ್ಟ್ಗಳು ಮಾಡಿರಬೇಕು, ಹಂಗೆ.
ಹಂಗೆ.
ಹಾಂ ಹಾಂ ಮಾಡ್ಕೊಂಡು ಹೋಗ್ಬೇಕು.
ಸೊ ಇಂಜಿನಿಯರಿಂಗ್ ಮಾಡ್ತಾ ಅಂಥವೆಲ್ಲ ಮಾಡ್ಕೊಡ್ಬೇಕು, ಅದಕ್ಕೆಲ್ಲ ಮಾಡ್ತಾ ಇದೆಯಾ?
ಹಾಂ ಹಾಂ
Very good. ಈಗ ಇಲ್ಲಿ ಏನು ಟೈಮಿಂಗು, ಏನು ಡ್ಯೂಟಿ?
ಅಂದರೆ ಸಿ ಎನ್ ಜಿ ಗ್ಯಾಸ್ ಇದು ಫಿಲ್ ಮಾಡೋದು ಗಾಡಿಗಳಿಗೆ ಇದು ಮಾಡೋದು. ಮುಂಚೆ ಅಂದರೆ ಕ್ಯಾಟ್ರಿಂಗ್ ಹೋಗ್ತಿದ್ದೆ ನಾನು, ಅಂದರೆ ಅಡುಗೆ ಬಡ್ಸೋದಿರುತ್ತಲ್ಲ ಬ ದೊಡ್ಡ ಇದರಲ್ಲಿ ಅಲ್ಲಿಗೆ ಸಿ ಎನ್ ಜಿ ಗ್ಯಾಸ್ ಇದಕ್ಕೆ ಹೋಗ್ತಿದ್ದೆ. ಆಮೇಲೆ ಅಲ್ಲಿ ತರಕಾರಿ ಇದು ಮಾಡ್ತಾರೆ, ತರಕಾರಿ ಅಂಗಡಿಗಳಿರ್ತಲ್ಲ ಅಲ್ಲಿ ಕೆಲಸ ಮಾಡಿದೆ ಒಂದು ತಿಂಗಳು. ಅಂದರೆ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಿ ಮಾಡ್ತೀನಿ ಅಷ್ಟೇ, ಏನಿಲ್ಲ.
ಹ್ಞೂ ಹ್ಞೂ
ಯಾವಾಗ ಇವಾಗ ಒಂದು ಒಂದು ತಿಂಗಳಿಗೆ ಸಿ ಎನ್ ಜಿ ಗ್ಯಾಸ್ ಇದೈತೆ ಅಂದ್ರಲ್ಲ, ಹದಿನಾಲ್ಕು ಸಾವಿರ ರೂಪಾಯಿ ಅಂದರೆ ಇಲ್ಲೇ ಮಾಡ್ಕೊಂಡು ಹೋಗೋಣ ಹೆಂಗೋ ಅಂತ ಅಂದ್ಬಿಟ್ಟು ನೈಟ್ ಟೈಮ್ ಹಂಗೂ ಓದ್ಕೊಳಕ್ಕೆ ಹೋಗುತ್ತಲ್ಲ ಅಂದ್ಬಿಟ್ಟು ಟೈಮ್ ಇದ್ರೆ ಅಂತ ಅಂದ್ಬಿಟ್ಟು ಇಲ್ಲ.
ಬಟ್ ನಿದ್ದೆ ಫುಲ್ ಥ್ರೂ
ಅಂದರೆ ಈಗ ನಾ ನಾಲ್ಕು ಗಂಟೆ ಬರ್ತೀನಿ ಅಂತಂದರೆ ಈಗ ನಾಲ್ಕರಿಂದ ಒಂಬತ್ತುವರೆ ಗಂಟೆ ಮಾಡಿದ್ರೆ ಸಾಕಲ್ಲ, ಐದುವರೆ ಅವರ್ ನಿದ್ದೆ ಮಾಡಿದ್ರೆ ಸಾಕು. ಇನ್ನೇ ಡೈಲಿ ಇನ್ನೇನು ಐದುವರೆ ಆರು ಆರು ಅವರ್ ಸಾಕಲ್ಲ ನಮಗೇನೆ, ನಮ್ಮ ಇನ್ನೇ ಸಣ್ಣ ಹುಡುಗರಲ್ಲ, ಇನ್ನೇನು ಆರು ಅವರ್ ನಿದ್ದೆ ಮಾಡ್ಕೊಂಡು ಇನ್ನೇನು ಆಮೇಲೆ ಡಾ ಮಾಡ್ಕೋಬೋದಲ್ಲ ನಾವು. ಬೆಳಗ್ಗೆ ಎದ್ಬಿಟ್ಟು ಕಾಲೇಜ್ ಒಂಬತ್ತು ಗಂಟೆಗೆ ಸಾಕಲ್ಲ, ಏಳು ಗಂಟೆಗೆ ರೆಡಿ ಆಗ್ಬಿಟ್ಟು ಹೋದರೆ ಸರಿ.
ಬೆಳಗ್ಗೆ ಎಷ್ಟು ಗಂಟೆ ಮುಗೀತು ಡ್ಯೂಟಿ?
ಆರು ಗಂಟೆ ಮುಗಿಯುತ್ತೆ. ಇನ್ನು ನಾನು ಮನೆಗೆ ಹೋಗಿ ತಿಂಡಿ ಮಾಡ್ಕೊಳ್ಳೋಕೆ ಒಂದು ಆರು ಆರೂವರೆ ಏಳು ಗಂಟೆ ಆಗೋಗುತ್ತೆ. ಏಳು ಗಂಟೆ ಕಾಲೇಜ್ ಇಲ್ಲಿ ಬಿಟ್ಟರೆ ಒಂಬತ್ತು ಗಂಟೆಗೆ ಅಲ್ಲಿ ಹೋಗ್ತೀನಿ ನಾನು ಕಾಲೇಜಿಗೆ.
ಆ ಥರ ಹೆಂಗೆ ಹೋಗ್ತೀವಿ ಬಸ್ಸಾ?
ಹ್ಞೂ ಹಾಂ ಬಸ್.
Very nice. ಹದಿನಾಲ್ಕು ಸಾವಿರ ಕೊಡ್ತಾರೆ.
ಹಾಂ ಸರ್.
ಏನು ಮಾಡ್ಬೇಕು ಅಂತಿದ್ಯಾ ಲೈಫಲ್ಲಿ ಮುಂದೆ?
ಅಂದರೆ ಒಂದು ಒಳ್ಳೆ ಜಾಬಲ್ಲಿ ಇರಬೇಕು ಅಂತ ಅನ್ಕೊಂಡಿದ್ದೀನಿ, ಅಂದರೆ ಒಂದು ಒಂದು ಒಳ್ಳೆ ಪೊಸಿಷನಲ್ಲಿ ಇರಬೇಕು ಅಂತ ಅಷ್ಟೇ. ಡೇಟಾ ಸೈಂಟಿಸ್ಟ್, ಡೇಟಾ ಸೈನ್ಸ್
ನಿಮ್ಮ ಅಪ್ಪ ನೋಡಿ ಖುಷಿ ಪಟ್ಟರು,
ಇರಬೇಕಿತ್ತು ಅನ್ಸುತ್ತೆ. ನಾವು ಪಪ್ಪ ಇದ್ದರೆ ಅವ್ರು ಅವಾಗಲೇ ಒಂದ್ಸತಿ ಎಲ್ಲ ಒಂದ್ಸತಿ ಹೆಂಗೋ ಟಾಪರ್ ಆಗ್ಬಿಟ್ಟಿದೆ, ಅದು ಹೆಂಗೆ ತಗೊಂಡು ನನಗೆ ಗೊತ್ತಿಲ್ಲ. ಮಾರ್ಕ್ಸ್ ಚೆನ್ನಾಗಿ ಬಂದ್ಬಿಡ್ತು, ಅವ್ರ ಇರ್ತಾ ನೋಡ್ಕೊಂಡು ಫುಲ್ ಖುಷಿ ಖುಷಿ ನಮ್ಮ ಅಪ್ಪಾಜಿಗೆ ಅವತ್ತು. ಯಾರು ಬಂದರೂ ನಮ್ಮ ಎಲ್ಲಾರ ಕೈಲಿ ಹೇಳ್ಕೊಳ್ಳೋದೆಲ್ಲ ಇದು ಮಾಡೋರು. ಬಟ್ ಅನ್ಸುತ್ತೆ ಇವಾಗ ಇದ್ದಿದ್ರೆ ಒಂದೊಂದಕ್ಕೂ ಎಷ್ಟು ಖುಷಿ ಪಡೋರು ಅನ್ಸುತ್ತೆ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ.
ಅಮ್ಮಂಗೆ ಖುಷಿ ಇದೆ.
ಹಾಂ, ಬಟ್ ಅವ್ರು ಏನು ಹೇಳ್ಕೊಳ್ಳಲ್ಲ. ಬಟ್ ಈಗ ಏನೇ ಆದರೂ ಹೆಲ್ಪ್ ಮಾಡ್ತಾರೆ, ಇದು ಮಾಡ್ತಾರೆ. ಬೇರೆಯವ್ರು ಹೇಳ್ತಾರೆ, ನಮ್ಮ ಮುಂದೆ ಹೇಳ್ಕೊಳ್ಳಲ್ಲ. ಈಗ ನೀನು ಓದ್ತೀಯಾ ಹಂಗೆ ಹಿಂಗೆ ಅಂತ ಹೇಳ್ಕೊಳ್ಳಲ್ಲ. ಬಟ್ ಬೇರೆಯವ್ರ ಮುಂದೆ ಎಲ್ಲರಿಗೂ ಹೇಳಿರ್ತಾರೆ, ನನ್ನ ಮಗ ಹಿಂಗೆ ಓದ್ತಾನೆ ಹಂಗೆ ಹಿಂಗೆ ಅಂತ.
ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.
ಭರತ್ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನವರು. ನಾಗಮಂಗಲ ತಾಲೂಕು ಅಂತಂದರೆ ಕಾವೇರಿ ನೀರು ಬರೋಲ್ಲ ಆ ತಾಲೂಕಿಗೆ. ಮಂಡ್ಯ ಜಿಲ್ಲೆ ಅಂದರೆ ಎಲ್ಲ ಕಾವೇರಿ ನೀರು ಹರಿಯುತ್ತೆ ಅನ್ಕೊಂಡ್ಬಿಟ್ಟಿದ್ದಾರೆ, ಆದರೆ ನಾಗಮಂಗಲ ತಾಲೂಕಿಗೆ ಬರೋಲ್ಲ. ಸ್ವಲ್ಪ ಬಿಸಿಲು ಜಾಸ್ತಿ ಇರುವಂಥ ನಾಡಲ್ಲಿ ಅಲ್ಲಿ ತೆಂಗು ಜಾಸ್ತಿ ಬೆಳೀತಾರೆ, ಮಳೆ ಐತಿ, ಬೋರ್ವೆಲ್ ನಂಬ್ಕೊಂಡು. ಆ ಊರಿನ ಒಂದು ಕುಗ್ರಾಮದ ಹುಡುಗ ನಮ್ಮ ಭರತ. ಇಂಜಿನಿಯರಿಂಗ್ ಮಾಡ್ತಾನೆ, ಒಳ್ಳೆ ಡೇಟಾ ಸೈಂಟಿಸ್ಟ್ ಆಗಬೇಕು ಅಂತ. ಹಣಕಾಸಿಗೆ ತೊಂದರೆ, ಓದೋಕ್ಕೆ ತೊಂದರೆ, ತಾಯಿ ತಂದೆ ಇಲ್ಲದ ಹುಡುಗ, ತಾಯಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ಅವನು petrol bunk C N G ಬಂಕಲ್ಲಿ operator ಕೆಲಸ ಮಾಡ್ತಿದ್ದಾನೆ. ಅವ್ನಿಗೆ ಒಳ್ಳೇದಾಗಲಿ, ಅವ್ನ ಶಿಕ್ಷಣಕ್ಕೆ ಒಳ್ಳೇದಾಗಲಿ. ಸೊ ಇನ್ನೇನಾದ್ರು ಯೂಸ್ ಮಾಡ್ಕೋ, ಆಲ್ the best. ಹಾಗಾಗಿ ಶುಭವಾಗಲಿ.
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ನಿಮ್ದೇನು ಕತೆ?
ಇಲ್ಲ, ಓದ್ ಓದ್ತಾ ಇದ್ದೀನಿ ನಾನು. ಪ್ಯಾರಾಮೆಡಿಕಲ್ ಡಯಾಲಿಸಿಸ್ಸು ಪ್ಯಾರಾಮೆಡಿಕಲ್ ಡಯಾಲಿಸಿಸ್ಸು
ಏನು ಡಯಾಲಿಸಿಸ್ಸು? ಓ, ಡಯಾಲಿಸಿಸ್ ಮಾಡೋದು ಹೇಗೆ ಅಂತ.
ಹಾಂ, Dialysis staff.
Okay, dialysis staff. ಹಾಂ,
ನಂದು ಮೂರು ವರ್ಷ ಕಂಪ್ಲೀಟ್ ಆಗೈತೆ. ಇವಾಗ ಮೂರು ತಿಂಗಳು ಎಕ್ಸಾಮ್ ಎಲ್ಲ ಮುಗೀತು. ರಿಸಲ್ಟ್ ಲೇ ರಿಸಲ್ಟ್ ಲೇಟಾಗಿ ಬಿಟ್ಟರು. ಹಂಗಾಗಿ ಇವಾಗ ಮೊನ್ನೆ ರಿಸಲ್ಟ್ ಬಂತು. ಇವಾಗ ನೆಕ್ಸ್ಟ್ ಮತ್ತೆ ಬಿ ಎಸ್ ಸಿ ಡಯಾಲಿಸಿಸ್ ಓದೋಣ ಅಂತ ಇದ್ದೀನಿ.
ಓದ್ತೀಯ? ಯಾವ ಊರು?
ನಮ್ಮದು ಚಿತ್ರದುರ್ಗ.
ದುರ್ಗಾ, ಕೋಟೆ ನಾಡಿನ ಒಂಟಿ ಸಲಗ.
ಹಾಂ,
ಓಕೆ ಓಕೆ
ನಾವಿರೋದು ಇಲ್ಲೇ ಸಿಗೇಳಿಲಿ. ನಾನು, ಅಮ್ಮ, ಅಣ್ಣ ಮೂರೇ ಜನ.
ಓಕೆ
ನಮ್ಮ ಪಪ್ಪ ಇಲ್ಲ, ಅವ್ರು ಚಿಕ್ಕವರಿದ್ದಾಗೆ ತೀರ್ಕೊಂಬಿಟ್ರು. ಹಂಗಾಗಿ ಇವಾಗ ಅಮ್ಮನ ಮನೆಯಲ್ಲೇ ಇರಿಸ್ಬಿಟ್ಟಿದ್ದೀವಿ. ಅಣ್ಣ ಒಬ್ಬನೇ ದುಡಿತಿದ್ದಿದ್ದು. ಹಂಗಾಗಿ ನಾನು ಒಂದು ಮೂರು ತಿಂಗಳು ಕೆಲಸ ಮಾಡೋಣ ಅಂತ ಬಂದೆ ಇಲ್ಲಿಗೆ.
ರಜೆ ಇದೆ, ಒಂಥರ ಸಮ್ಮರ್ ವೆಕೇಶನ್ ವರ್ಕ್ ಮಾಡ್ತಾರಲ್ಲ ಆ ಥರ.
ಹಾಂ.
ಆ್ಯಂಡ್ ಭಾಳ ಧನ್ಯವಾದ ಹೇಳ್ಬೇಕಾಗಿರೋದು ಈ ನಮ್ಮ ಪೆಟ್ರೋಲ್ ಬಂಕ್ಗಳು. ಅಂದರೆ ಗೇಲ್ ಮಾತ್ರ ಅಲ್ಲ, ಇದು ಗೇಲ್ ಸರ್ಕಾರದ್ದು, ಗ್ಯಾಸ್ ಅಥಾರಿಟಿ ಆಫ್ ಇಂಡಿಯಾ ಲಿಮಿಟೆಡ್ದು. ಈ ಥರದ ಅನೇಕರಿಗೆ ಯುವಕರಿಗೆ, ಓದ್ತಾ ಇರೋ ಮಹ ಮಕ್ಕಳಿಗೆ, ಓದ್ತಾ ಇರೋಂಥ ಹುಡುಗರಿಗೆ ಅವರು ಜಾಬ್ ಕೊಡ್ತಾರೆ. ಈ ಥರದ part time jobs, night shift ಇತ್ಯಾದಿ ಎಲ್ಲ. ಸೊ ಜೊತೆಗೆ ಅನೇಕ ಪೆಟ್ರೋಲ್ ಬಂಕ್ಗಳಿಗೆ ಕೆಲಸ ಮಾಡ್ತಿದ್ದಾವೆ. ಸೊ ಅಂತ ಕೆಲಸ ಕೊಡ್ತಿರೋರಿಗೆಲ್ಲ ಒಳ್ಳೇದಾಗಲಿ. ಮತ್ತು ಆ ಥರ ಕೆಲಸ ಕೊಡೋರು ಇವ್ರು ಓದ್ಕೊಳ್ಳೋಕೆ ಇನ್ನೂ ಸ್ವಲ್ಪ ಹೆಚ್ಚು ಅವ್ರಿಗೆ ಸಪೋರ್ಟ್ ಮಾಡಲಿ ಅಂತ ಕೂಡ ನನ್ನ ಮನವಿ. Thank you.
ಏನಾಗಲಿ ಮುಂದೆ ಸಾಗು ನೀ.